ಹಾಯ್, ಹಲೋ, ನಮಸ್ತೆ. ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಭಾವಾರ್ಥವನ್ನು ನೋಡ್ಕೊಳ್ಳಿ ಮಕ್ಕಳೇ. ಪರೀಕ್ಷಾ ದೃಷ್ಟಿಯಿಂದ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಹೆಚ್ಚು ಅಂಕವನ್ನು ನೀವು ಗಳಿಸಬೇಕು. ರಾಜ್ಯದ ಎಲ್ಲ ಮಕ್ಕಳುಗಳು ಕನ್ನಡದಲ್ಲಿ 100ಕ್ಕೆ 100 ಗಳಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ವಿದ್ಯಾರ್ಥಿಗಳಿಗೆ ನಿಮಗೆ ತುಂಬ ಉಪಯುಕ್ತವಾಗುತ್ತದೆ. ಓಕೆನಾ? ತುಂಬ ಚಿಕ್ಕದಾಗಿ ಸರಳ ಸಂಕೇತ ಮೂಲಕ ಭಾವಾರ್ಥ, ಈ ಭಾವಾರ್ಥ ಒಂದು ಓದ್ಕೊಂಡ್ರೆ ನಿಮಗೆ ಒಳ್ಳೆ ಅಂಕ ಸಿಗುತ್ತದೆ. ತುಂಬ ಸರಳವಾಗಿ ಕೊಟ್ಟಿದ್ದೀನಿ, ತುಂಬ ಚಿಕ್ಕದು, ಶಾರ್ಟಾಗಿ ಕೊಟ್ಟಿದ್ದೀನಿ. ಏನೇನು ಬರಿಬೇಕು, ಯಾವ ಯಾವ ಪದಗಳನ್ನು ನೀವು ಬರಿಬೇಕು, ಬರೆದ್ರಾಗ ಮಾತ್ರ ನಿಮ್ಗೆ ಅಂಕ ಸಿಗುತ್ತದೆ ಅನ್ನೋದಕ್ಕೆ ನಾನು ಇದನ್ನು ಕೊಟ್ಟಿದ್ದೀನಿ ಮಕ್ಕಳೇ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you, bye bye.